ಹಾಂ ಏನು ಬದಲಾವಣೆ ಆಗತ್ರಿ ಮುಖ್ಯಮಂತ್ರಿ ಯಾಕೆ ಬದಲಾವಣೆ ಆಕಾರಿ ರೀ ಅದೇ ಅದ್ ಸಲ ಬದಲಾವಣೆ ಆಕರ್ ಅವ್ರು ಅದು ನೋಡ್ರಿ ಹತ್ತೊಂಬತ್ತು ತೊಂಬತ್ನಾಲ್ಕದ್ ಕೇಸ್ರ ಅದು ಅವಾಗ ಇವ್ರು ಮಾಡಿಲ್ಲ ಈಗ ಅದು ಏನೋ ರಾಜಕೀಯವಾಗಿ ಇದನ್ನ ಮಾಡ್ತಾ ಇದ್ರೆ ಮುಖ್ಯಮಂತ್ರಿ ಪೇನೂ ತಪ್ಪಿಲ್ಲ ಅವ್ರು ಜಾಗ ಹೋಗಿದ್ದೆ ಅದಕ್ಕೆ ಸೈಡ್ ಕೊಟ್ಟಿದ್ದಾರೆ ಅಷ್ಟೇ ಅದು ಬೇರೆ ಏನೂ ಇಲ್ಲ ಅದನ್ನ ರಾಜಕೀಯವಾಗಿ ಇವರು ಒಂದು ಸ್ಟಂಟ್ ಮಾಡಿ ಇದನ್ನ ಮಾಡ್ತಾರೆ ಮುಖ್ಯಮಂತ್ರಿ ಅವರು ಒಂದು ನಾಯಕರಿದ್ದಾರೆ ನಾಯಕರಿದ್ದಾರವ್ರ ಯಾಕಂದ್ರೆ ಸಿದ್ದರಾಮಯ್ಯ ಸಾಹೇಬರು ಭ್ರಷ್ಟಾಚಾರ ರೈತ ಆಡಳಿತ ಮಾಡಿದರು ಮತ್ತೆ ಯಾವುದೇ ಒಂದು ಅವ್ರಿಗೆ ಕಳಂಕ ಇಲ್ಲ ಅದಕ್ಕೆ ಮುಖ್ಯಮಂತ್ರಿ ರಾಜೀನಾಮೆ ಕೊಡೋ ಪ್ರಶ್ನೆನೇ ಬರೋದಲ್ಲ ನೋಡ್ರಿ ಅದೇ ಇಲ್ಲ ರಾಜಕೀಯ ಎಷ್ಟು ಯಾಕಂದ್ರೆ ಸಿದ್ದರಾಮಯ್ಯ ಅವರು ಇರೋದ್ರಂದ್ರೆ ಕಾಂಗ್ರೆಸ್ ಪಕ್ಷ ಸ್ಟ್ರಾಂಗ್ ಇದೆ ಒಂದು ನೂರ ಮೂವತ್ತಾರು ಸೀಟ್ ಇವರು ಐದ ಮತಗಳಂದ ಬಂದವು ಮತ್ತೆ ಸಿದ್ದರಾಮಯ್ಯ ನಾಯಕತ್ವದಲ್ಲಿ ಎಲೆಕ್ಷನ್ ಆಗಿದೆ ಅದಕ್ಕೆ ಗೆದ್ದಿದ್ದಾರೆ ಅದಕ್ಕೆ ಅವ್ರು ಸಿದ್ದರಾಮಯ್ಯ ಒಳ್ಳೇದು ಒಳ್ಳೇದ್ ಮುಂದೆ ಮುಖ್ಯಮಂತ್ರಿ ಇವರು ಸಿದ್ದರಾಮಯ್ಯ ಇರೋದ್ರಿಂದ ಇನ್ನೂ ಹತ್ತು ವರ್ಷ ಸಿ ಎಂ ಇವರೇ ಅದಕ್ಕೆ ನಮ್ಗೆ ಆಡಳಿತ ಬರೋದಿಲ್ಲ ಅಂತೇಳಿ ಇದೊಂದು ಸ್ಟ್ಯಾಂಡ್ ಮಾಡ್ತಾರೆ ನೋಡ್ರಿ ಅದು ಯಾಕಂದ್ರೆ ಯತ್ನಾಳ್ ಅವ್ರಿಗೆ ಗೊತ್ತಾರ ಬಿಜೆಪಿ ಪಾರ್ಟಿ ಅವರು ಮತ್ತ್ ಅವರೆಲ್ಲ ಮೀಟಿಂಗ್ ಅಲ್ಲಿ ಹೋಗಿರ್ತಾರ ಅದೇನು ಅವ್ರಿಗೆ ಗೊತ್ತಿರ್ಬೇಕು ಅದು ಹೇಳಿದ್ರೆ ಸತ್ಯನೂ ಇರ್ಬೋದು ಯಾಕಂದ್ರೆ ನಮಗ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಲ್ಲ ವಿರೋಧಿ ಮನೆ ಕಾಂಗ್ರೆಸ್ ಯಾರು ಇಲ್ಲ ಯಾಕಂದ್ರೆ ಸಿದ್ದರಾಮಯ್ಯ ಅವರು ಅಂದ್ರೆ ನಾಯಕತ್ವದಲ್ಲಿ ಇಲೆಕ್ಷನ್ ಆಗಿದೆ ಬಿ ಜೆ ಅಲ್ಲಿ ಇವ್ರು ಇಳಿಸ್ಬೇಕು ಅದೇ ಈಗ ಮುಖ್ಯಮಂತ್ರಿ ಇರೋತಕ್ಕ ನಮ್ಗೇನು ಮಾಡೋಕ್ಕಾಗೋದಿಲ್ಲ ಮುಖ್ಯಮಂತ್ರಿ ಅವರು ಇವರು ಯಾಕೆ ನೋಡಿ ಈಗ ಇವೆಲ್ಲ ಭಾಗ್ಯಗಳು ಕೊಟ್ಟಿದ್ದಾರೆ ಈಗ ಇವಲ್ಲ ಸರಿಯಾಗಿ ನಡ್ಸ್ಕೊಂಡು ಬರ್ತಾ ಇದ್ರೆ ಯಾಕೆ ಬೇರೆ ಯಾರೋ ಮುಖ್ಯಮಂತ್ರಿ ಇದ್ರು ಅದನ್ನ ಮಾಡಕ್ ಹಾಕಿರಾಕೆ ಯಾಕಂದ್ರೆ ತಿಂಗಳ ಆರ್ ಸಾವಿರದ ಐದ್ನೂರು ಕೋಟಿ ಅದಕ್ಕೆ ತೆಗೆದೇ ಇಡ್ಬೇಕು ಅವ್ರು ಎಪ್ಪತ್ತೆರಡ್ ಸಾವಿರ ಕೋಟಿ ಒಂದ್ ವರ್ಷಕ್ಕೆ ಅದನ್ನು ನಿಗಿಸ್ಕೊಂಡು ಅಭಿವೃದ್ಧಿ ಕಾರ್ಯ ಮಾಡ್ಕೊಂಡು ಸರ್ಕಾರಿ ನೌಕರರ ಎಲ್ಲ ಇವ್ರನ್ನೂ ತುಗಸ್ಕೊಂಡು ಹೋಗಿ ನಡಿತಾ ಇದನ್ನ ಸಿದ್ದರಾಮಯ್ಯ ಅವ್ರಿಗೆ ಒಂದೇ ಸಾಧ್ಯತೆ ಸಿದ್ದರಾಮಯ್ಯ ನೋಡ್ರಿ ಅದೆಲ್ಲ ನಮಗ್ರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ ಯಾಕೆ ಮುಖ್ಯಮಂತ್ರಿ ಇದ್ದಾರೆ ಅವ್ರಿಗೆಲ್ಲ ಅದರ ಬಗ್ಗೆ ಮಾಹಿತಿ ಇರ್ತದೆ ಯಾಕಂದ್ರೆ ಅವರು ಕೆಳಮಟ್ಟದ ರಾಜಕಾರಣ ಅವರು ಸಿದ್ದರಾಮಯ್ಯ ಯಾರು ಬೆನ್ನಿಚೂರು ಹಾಕಿ ಯಾರು ಹಾಕ್ತಾ ಇದಾರೆ ಯಾರ ನಾಟಕ ಮಾಡಿದ್ರ ಎಲ್ಲಾರು ಗೊತ್ತಾಗತ್ತೆ ಮುಂದಿನ ಸಿದ್ದರಾಮಯ್ಯ ಸರಿಪಡಿಸ್ಕೋತಾರ ನೋಡ್ರಿ ಅದಕ್ಕೆ ಕಾನೂನು ಹೋರಾಟ ಮಾಡ್ತಾರ ಸಿದ್ದರಾಮಯ್ಯ ಕಾನೂನು ಹೋರಾಟ ಈಗ ಒಮ್ಮೆ ಬಂದ್ ಕಳೆ ಅವ್ರು ಕೊಟ್ರು ಅಂದ್ರು ಅದಕ್ಕೆ ಕಾನೂನು ಹೋರಾಟ ಮಾಡ್ತಾರ ಅದೇನು ಕೊಡಾಕಿಲ್ಲ ನಮ್ಗೆ ಅನಸ್ತದೆ ಯಾಕಂದ್ರೆ ಈಗಾಗಲೇ ಸರ್ಕಾರ ಉತ್ತರ ಕೊಟ್ಟಿದೆ ಅದಕ್ಕೆ ಗುಡಾಕಿಲ್ಲ ಅನ್ಸ್ತೀ ನೋಡ್ರಿ ಮುಂದೆ ಅವರು ಸಿದ್ದರಾಮಯ್ಯ ಅವರು ಕಾನೂನು ಹೋರಾಟ ಏ ನಮ್ ಸಪೋರ್ಟ್ ಸಿದ್ದರಾಮಯ್ಯ ನಮ್ ಗುರುದ್ ಮೊದ್ಲೇ ಹೇಳಿದ್ವಿ ನಾವು ಸಿದ್ದರಾಮಯ್ಯ ನಮ್ಮ ವೈಯಕ್ತಿಕ ಫುಲ್ ಸಪೋರ್ಟ್ ಅವ್ರು ನಾವತಿ ಪಕ್ಷೇತ್ರ ಇದ್ದೇವೆ ಅದಕ್ಕೆ ನಾವು ಸಿದ್ದರಾಮಯ್ಯ ಸಹಾಯ ಮೊದ್ಲಿಂದ ಸಪೋರ್ಟ್ ಇದ್ದೇ ಅದು ಸನ್ನಿವೇಶ ಮುಖ್ಯಮಂತ್ರಿ ಬದಲಾವಣೆ ಮುಖ್ಯಮಂತ್ರಿ ಬದಲಾವಣೆ ಆಗೋ ಪ್ರಶ್ನೆ ಇಲ್ಲ ಸನ್ನಿವೇಶ ಸೃಷ್ಟಿ ಬದಲಾವಣೆ ಆಗುದಿಲ್ಲ ಸಹ

ಗೊತ್ರಿ ಸ್ವಾಮಿ ಅವ್ರಿಗೆ ಗೊತ್ತೇ ನಮ್ಗೆ ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ ನಮ್ ಮೊದಲಿಗೆ ಒಂದ್ ವರ್ಷದಿಂದ ಇಲ್ ನಿಮಗೆ ಈಗ ಈಗೆಲ್ಲ ಅವ್ರು ಹೇಳ್ತಾರೆ ಒಂದ್ ವರ್ಷದಿಂದ ನಿಮ್ಗೆ ಏನ್ ಅದ್ರ ಬಗ್ಗೆ ನೋಡ್ರಿ ಎಲ್ಲ ಅವ್ರ ಮುಖ್ಯಮಂತ್ರಿ ಅವ್ರ ಮಾಹಿತಿ ಇರ್ತದೆ ಅದೆಲ್ಲ ಅವ್ರು ನೋಡ್ತಾರೆ ನಮಗೆ ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇವ್ರ ಐದು ವರ್ಷ ಕಂಟಿನ್ಯೂ ಅವರು ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟು ಇವ್ರ ಇಲೆಕ್ಷನ್ ಆಯ್ತು ಅವಾಗೂ ಅವ್ರ ಸಿದ್ದರಾಮಯ್ಯ ಅವರ ಮುಖ್ಯಮಂತ್ರಿ ಅವ್ರ ಪರವಾಗಿ